ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳ್ರಿ ಅಣ್ಣ.
ಇದೊಂದು Swift Dezire ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಹೌದು, ಕಳಿಸ್ಕೊಟ್ಟಿದ್ದು ಸರ್.
ಎಷ್ಟು ಮಾಡಲ್ ಗಾಡಿ?
18 sir.
Owner?
Owner second owner.
Documents ಎಲ್ಲ ರನ್ನಿಂಗ್ ಐತಾನ?
ಎಲ್ಲ ರನ್ನಿಂಗ್ ಐತೆ ಸರ್.
ಲೋನ್ ಏನಾರ ಇದೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಕ್ಯಾಶ್ ಆ್ಯಂಡ್ ಕ್ಯಾರಿ.
ಕ್ಯಾಶಲ್ಲಿ ಇದೆಯಾ?
ಹಾಂ ಸರ್, ಕ್ಯಾಶ್ ಇದೆ ಪೂರ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ರನ್ನಿಂಗ್ 180 ಐತೆ ಸರ್.
ಟೈರ್ಗಳನ್ನು?
ಹಾಂ ಸರ್.
ಟೈರ್ಗಳು?
ಟೈರ್ಗಳು ಎರಡು ಹೊಸ ಹಾಕ್ತೇನೆ ಸರ್, ಈಗ ಎರಡು ಹಾಕ್ಬೇಕಷ್ಟೇ.
ಹೌದಾ?
ಎರಡು ಹೊಸ ಹಾಕಿ ಒಂದು 1000 ಕಿಲೋಮೀಟರ್ ಆಗಿದೆ ಸರ್ ಬರೀ ಈಗ.
ಹ್ಮ್ ಹ್ಮ್
ಚೈನು ಪ್ಯಾಡು ಹಾಕಿದ್ದೀನಿ ಸರ್. ಸ್ಟೇರಿಂಗ್ ರ್ಯಾಂಕ್ ಹಾಕ್ಸಿದ್ದೀನಿ. ಅದು ಹಾಕ್ಸಿ ಎಲ್ಲ ಒಮ್ಮೆ ಆಗಿದೆ ಸರ್. ಅದು ಒಂದು ಹಾಕಿಬಿಟ್ಟು ಒಂದು 3000 ಕಿಲೋಮೀಟರ್ ಆಯ್ತು ಸರ್ ಎಲ್ಲ ಹಾಕಿ.
ಎಲ್ಲ ಓಡ್ತಾನೆ ಗಾಡಿ?
ಹಾಂ, ಎಲ್ಲ ಓಡ್ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಸರ್, 20ರಿಂದ 22 ಕೊಡುತ್ತೆ.
22.
ಹಾಂ, ಸಿಂಗಲ್ ನಾವೊಬ್ಬರೇ ಹೊಡೆದಿರೋದು, ಮತ್ತೆ ಯಾರು ಹೊಡೆದಿಲ್ಲ.
ಇದು ಗಾಡಿ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ದೀರಾ?
ಏನಿಲ್ಲ ಸರ್, ಏನಿಲ್ಲ. ನಾ ಬಂದ ಸುಟ್ಟಿನೆಲ್ಲ ಫಸ್ಟ್ ಫಾಲ್ಟಿ ಏನು ಮಾಡಿ ಆಗಿದೆ ಗೊತ್ತಿಲ್ಲ ಅದು.
ಹ್ಮ್ ಹ್ಮ್
ನಾವು ನಮ್ಮ ಕಡೆ ಬಂದ್ಕೊ ಏನಿಲ್ಲ ಸರ್, ಅಂತ ಕೇಸ್ ಯಾವಿಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಸರ್, ಸೌಂದತ್ತಿ ಸಿಟಿಯಲ್ಲಿ ಇರೋದು.
ಹೌದು. ಹ್ಮ್ ಹ್ಮ್ ಗಾಡಿ ಡೆಡ್ ಸ್ಕ್ರಾಚಸ್ ಏನಾಗಿರಲ್ಲ?
ಏನಾಗಿಲ್ಲ ಸರ್, ಏನಾಗಿಲ್ಲ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 5,20,000 ಆಗುತ್ತೆ ಸರ್.
5.20 ಹೇಳ್ತಿದ್ದೀರಾ?
ಹಾಂ, ಬಂದರೆ ಏನಾದ್ರು ಇಲ್ಲಿ ಹತ್ರದವ್ರು ಇದ್ರೆ ಅಟ್ ಕಡಿಮೆ, ಮತ್ತೆ ಸ್ವಲ್ಪ ದೂರ ಇದ್ರೆ ಸ್ವಲ್ಪ ಜಾಸ್ತಿ ಇದು ಮಾಡ್ಕೊಂಡು ಕೊಟ್ಟು ಕಳಿಸ್ತೇನೆ ಸರ್.
ಹ್ಮ್ ಹ್ಮ್ ಈಗ ಐದು ಹೇಳ್ತಾ ಇರೋದು?
5.20 ಸರ್.
5.20. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ 5 5.10 ಬಂದರೆ ಬಿಡ್ತೇವೆ ಸರ್.
5 ಲಕ್ಷ.
ನೋಡೋಣ ಸರ್, ಅದ್ರ ಮೇಲೆ ಹೆಚ್ಚು ಕಮ್ಮಿ ಆದರೆ ತೊಗೊಳೋರ ಮನಸ್ಸು ಇತ್ತಂದ್ರೆ ನೋಡೋಣ ಸರ್, ಬಿಟ್ಟು ಬಿಡ್ತೇನೆ.
ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.